ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಈವ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಗಿರಿಜಾ ಸುಬ್ರಹ್ಮ ಮಾತಾಡೋದು ಬೆಂಗಳೂರು ವಿಜಯನಗರದಿಂದ. ಲಾಸ್ಟ್ ವೀಕೆಲ್ಲ ಎಲ್ಲರೂ ಬಿಗ್ ಬಾಸ್ ನೋಡಿದ್ದೀರಾ ಅನ್ಕೋತೀನಿ. ಚೆನ್ನಾಗಿತ್ತು ಲಾಸ್ಟ್ ವೀಕ್ ಟಾಸ್ಕ್ ಎಲ್ಲನೂ. ತುಂಬ ಎಂಜಾಯ್ ಮಾಡಿದ್ವಿ ಅಲ್ವಾ ನಾವೆಲ್ಲನೂ. ಮಕ್ಕಳ task, school task, teacher task ಎಲ್ಲನೂ. ಮಕ್ಕಳೆಲ್ಲ ತುಂಟಾಟ, ಚೇಷ್ಟೆ, ಕಿರ್ಚೋದು, ಕೂಗೋದು ಚೆನ್ನಾಗಿತ್ತು ಒಂಥರ. ಆಮೇಲೆ ಮಕ್ಕಳೆಲ್ಲ ಟೀಚರ್ಸ್ ಆದರು, ಟೀಚರ್ಸ್ ಎಲ್ಲ ಮತ್ತೆ ಮಕ್ಕಳಾದರು. ಏನೋ ಒಂಥರ ಡಿಫ್ರೆಂಟ್ ಆಗಿತ್ತು ಅನಿಸ್ತು ಕಂಪೇರ್ಡ್ ಟು ಪ್ರೀವಿಯಸ್ ಟಾಸ್ಕ್. ಯಾಕೆಂದರೆ ಪ್ರೀವಿಯಸ್ ಟಾಸ್ಕ್ ಎಲ್ಲನೂ ಬರೀ ಕಿರ್ಚಾಡೋದು, ಕೂಗಾಡೋದು, ಜಗಳ ಆಡೋದು, ಈ ಸೀಸನ್ ಫುಲ್ ಅದೇ ನಡೆದಿರೋದು. ಅಫ್ಕೋರ್ಸ್ ಎಲ್ಲರಿಗೂ ಗೊತ್ತಿದೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಬಟ್ ಲಾಸ್ಟ್ ವೀಕ್ ಚೆನ್ನಾಗಿತ್ತು. ಕಾರ್ತಿಕ್ ಚೆನ್ನಾಗಿ ಮಾಡಿದ್ರು. ತುಕಾಲಿ ಎಕ್ಸಲೆಂಟ್, ನಂಬರ್ 1 ಸ್ಥಾನದಲ್ಲಿ ನಿಂತ್ಕೋತಾರೆ. ತುಂಬ ಚೆನ್ನಾಗಿತ್ತು ತುಕಾಲಿ ಅವ್ರದ್ದು. ತನಿಷಾ ಚೆನ್ನಾಗಿ ಮಾಡಿದ್ರು. ಪ್ರತಾಪ್ ಆಲ್ಸೋ ಓಕೆ, ವರ್ತೂರ್ ಸಂತೋಷನೂ ಓಕೆ, ಎಲ್ಲದೂ ಚೆನ್ನಾಗಿ ಬಂತು. ಇಷ್ಟಪಡದೇ ಇದ್ದಿದ್ದು ಅಂದರೆ ನಮ್ಮ ವಿನಯ್ ಮತ್ತು ಸಂಗೀತ. ಅದನ್ನು ಸುದೀಪ್ ಸರ್ ಹತ್ರನೂ ಅವ್ರು ನೇರವಾಗಿ ಹೇಳ್ತಾರೆ, ಲಾಸ್ಟ್ ವೀಕ್ ಟಾಸ್ಕ್ಗಳು ಇಷ್ಟ ಆಗಲಿಲ್ಲ ಅಂತ. ಯಾಕಂದರೆ ಇವರಿಬ್ರಿಗೂ ಜಗಳ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೋಸ್ಕರ. ಅಲ್ಲೂ ಸ್ವಲ್ಪ ಶುರು ಮಾಡ್ಕೊಂಡಿದ್ರು, ಸ್ವಲ್ಪ ಅಲ್ಲಿಗಲ್ಲಿಗೆ ಸ್ವಲ್ಪ ತಣ್ಣಗೆ ಆಯ್ತದು, ಇಲ್ಲಾಂದರೆ ಇನ್ನೂ ದೊಡ್ಡದಾಗ್ತಿತ್ತೇನೋ ಅದು. ಅಲ್ಲೂ ಸ್ವಲ್ಪ ಜಗಳಗಳಾಯಿತು. ಸ್ವಲ್ಪ ಪ್ರೀವಿಯಸ್ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ it's okay ಅಂತ ಹೇಳ್ಬೋದು. ಇವರಿಬ್ಬರಿಗೂ ಈಗ ತುಂಬ ಜಾಸ್ತಿ ಇರೋದ್ರಿಂದನೇ ಮನೆಯಲ್ಲ ಜಗಳ ಆಗ್ತಾ ಇರೋದು ಫ್ರೆಂಡ್ಸ್. ಒಬ್ರಿಗೊಬ್ರು ಇವ್ರ ಮೇಲೆ ಅವ್ರು ಹೇಳ್ತಾರೆ, ಅವ್ರ ಮೇಲೆ ಇವ್ರು ಮುಗ್ದಿರೋ ಕತೆಗಳೆಲ್ಲಾನು ತೆಗೆದುಕೊಂಡು ಮಾತಾಡ್ತಾರೆ. ಸಂಗೀತ ಮೂರೊತ್ತು ವಿನಯನ ಬ್ಲೇಮ್ ಮಾಡ್ತಾರೆ, ವಿನಯ್ ಯಾವಾಗಲೂ ಸಂಗೀತ ಬ್ಲೇಮ್ ಮಾಡ್ತಾರೆ. ಈ ಸಂಗೀತ ಅಂತೂ ಯಾರ ಜೊತೆನೂ ಸರಿ ಇರೋದಿಲ್ಲ, ಎಲ್ಲ ಜೊತೆ ಜಗಳ ಮಾಡ್ಕೋತಾರೆ. ಕಾರ್ತಿಕ್ ಇದ್ರು ಜೊತೆ, ತನಿಷಾ ಇದ್ರು. ಆಮೇಲೆ ತನಿಷಾ ಏನೋ ಹೇಳಿದ್ರು ಅಂತ ತನಿಷನ್ ಮೇಲೆ ಜಗಳಕ್ಕೆ ಹೋಗ್ತಾರೆ. ತನಿಷಾ ಪಾಪ ಮತ್ತೆ ಬಂದು ಸಾರಿ ಹೇಳ್ತಾರೆ ಅವ್ರ ನೇಚರ್ ನೋಡಿ. ಆಗಿದ್ದೇನು ಮರ್ತಿಲ್ಲ ಅಂದರೆ ಓಕೆ ಓಕೆ ಅಂದ್ಕೊಂಡು ಒಂಥರ ಸರ್ಕ್ಯಾಸ್ಟಿಕ್ ಆಗಿ ಮಾಡ್ತಾರೆ. ಅದೆಲ್ಲ ತಪ್ಪು ಫ್ರೆಂಡ್ಶಿಪ್ಪಲ್ಲಿ. ನಿಮ್ಮ ಜೊತೆ ಫ್ರೆಂಡ್ ಆಗಿದ್ದಾರೆ ಅದೇನು ಮಾತ್ರಕ್ಕೆ ನೀವು ಹೇಳಿದ್ದನ್ನೇನು ಹೇಳಬಾರ್ದು, ಅವ್ರ ಮನ್ಸಿಗೆ ನೋವಾಗಿರೋದನ್ನ ಹೊರಗಡೆ ಬಹಿರಂಗ ಪಡಿಸ್ಬಾರ್ದು ಅಂತ ಕಂಟ್ರೋಲ್ ಮಾಡೋದು ತುಂಬ ತಪ್ಪು ಅಲ್ವಾ ಸಂಗೀತ ಅವರೇ? ನೀವೇ ನೋಡಿ, ಕಾರ್ತಿಕ್ ವಿನಯ್ ಜೊತೆ ಫ್ರೆಂಡ್ಶಿಪ್ ಮಾಡಿದ್ದು ನಿಮ್ಗೆ ಪ್ರಾಬ್ಲಮ್ ಆಯಿತು. ಪ್ರತಾಪ್ ಹತ್ರ ಹೋಗ್ತೀರಾ, ಬಕೆಟ್ ಹಿಡಿತಾ ಇದ್ದಾರೆ ವಿನಯ್ಗೆ ಅಂತೀರಾ. ಅವ್ರ ಸ್ವಂತಪ್ಪ ಅದು, ಅವ್ರಿಷ್ಟ ಅದು, ಅವ್ರು ಏನಾದರೂ ಮಾಡ್ತಾರೆ. ನೀವ್ಯಾಕೆ ತಲೆ ಕೆಡ್ಸ್ಕೊತೀರಾ? ನಿಮ್ಮ ಜೊತೆ ನಿಮ್ದು ಏನು ಪ್ರಾಬ್ಲಮ್ ಗೊತ್ತಾ? ಒಂದ್ಸಲಿ ಫ್ರೆಂಡ್ಶಿಪ್ ಆದಮೇಲೆ ಅವ್ರು ನಿಮ್ಮ ಜೊತೆನೇ ಇರಬೇಕು, ನೀವು ಹೇಳಿದ್ದನ್ನೇ ಕೇಳಬೇಕು, ನೀವು ಹಾಕಿದ ಗೆರೆ ದಾಟಬಾರ್ದು. ನಿಮ್ಮನ್ನೆಲ್ಲೂ ಬಿಟ್ಕೊಟ್ಟು ಮಾತಾಡ, ಪಾಪ ಕಾರ್ತಿಕ್ ಎಲ್ಲೂ ನಿಮ್ಮನ್ನು ಬಿಟ್ಕೊಟ್ಟು ಮಾತಾಡಿಲ್ಲ. ಅವ್ರದ್ದೇನೋ ಅವ್ರು ಆಟ ಆಡ್ಕೊಂಡು ಹೋಗ್ತಾ ಇದಾರೆ, ಕರೆಕ್ಟಾಗಿದ್ದಾರೆ ಅವರು. ಎಕ್ಸಲೆಂಟ್, 100% ಟಾಸ್ಕಲ್ಲೂ 100% ಕೊಡ್ತಾರೆ, ಎಲ್ಲ ಕಡೆನೂ 100% ಕೊಡ್ತಾರೆ ಅವರು. ಎಲ್ಲೂ ಪಾರ್ಶಾಲಿಟಿ ಮಾಡಲ್ಲ. ಫ್ರೆಂಡ್ಶಿಪ್ಪು ಅಂತಂದ್ಬಿಟ್ಟು ನಿಮ್ಮನ್ನು ಸೇವ್ ಮಾಡೋದಾಗ್ಲಿ ಇದು ಮಾಡೋದು ಏನೂ ಮಾಡಲ್ಲ ಅವರು. ಯಾರು ಜಿನೈನ್ ಆಗಿದ್ದಾರೆ ಅನಿಸ್ತಾರೋ ಅವ್ರನ್ನ ಮಾತ್ರನೇ ಅವರು ಸೇವ್ ಮಾಡ್ಕೋತಾರೆ, ಇದು ಮಾಡೋದು ಇಲ್ಲ. ಅದರಲ್ಲೆಲ್ಲ ನಂಬರ್ 1 ಕಾರ್ತಿಕ್, ಅದರಲ್ಲಿ ಎರಡು ಮಾತೇ ಇಲ್ಲ. ಅಂಥ ಮನುಷ್ಯನೂ ನೀವು ಕಳ್ಕೊತೀರಾ ನಿಮ್ಮ ಈಗೋಯಿಂದ. ನೀವು ಅಲ್ಲಿ ಹೋಗ್ತೀರಾ ಇಲ್ಲಿ ಹೋಗ್ತೀರಾ, ನಮ್ಗೆ ಇಷ್ಟ ಆಗಲಿಲ್ಲ, ನೀವು ಯಾಕೆ ಹೇಳ್ತೀರಾ ಅದನ್ನು? ಅದು ಅವ್ರ ಇಷ್ಟ, ಅವ್ರನ್ನ ಯಾಕೆ ಕಂಟ್ರೋಲ್ ಮಾಡ್ತೀರಾ?
ಕಂಟ್ರೋಲ್ ಮಾಡಬಾರ್ದು ಹಾಗೆಲ್ಲಾನು, ತಪ್ಪದು, ನಿಮ್ಗೆ ಗೊತ್ತಾಗ್ತಿಲ್ಲ. ಅದು ನಿಮ್ಮ ಈಗೋಯಿಂದನೇ ನಿಮ್ಮ ಫ್ರೆಂಡ್ಸ್ ನಿಮ್ಮಿಂದ ದೂರ ಆಗ್ತಾ ಇರೋದು, ನಿಮ್ಮ ಆ್ಯಟಿಟ್ಯೂಡಿಂದನೇ ಹೋಗ್ತಾ ಇರೋದು. ಸರ್ಕ್ಯಾಸ್ಟಿಕ್ಕಾಗಿ ಮಾತಾಡೋದು, ಎಲ್ಲರನ್ನೂ ಕೀಳಾಗಿ ಕಾಣೋದು, ವಾ ಊ ವಾ ಅನ್ನೋದು ತಪ್ಪು. ಆಮೇಲೆ ಬಿಟ್ಬಿಡಿ, ಅದು ನಿಮ್ಮ ನೇಚರು, ನಾವು ಬದಲಾಯಿಸೋಕ್ಕಾಗೋದಿಲ್ಲ. ನೋಡೋರ್ಗೆ ಎಲ್ಲರಿಗೂ ಗೊತ್ತಾಗ್ತಾ ಇದೆ ಅದು ಯಾರಿಂದ ಏನು ಪ್ರಾಬ್ಲಮ್ ಆಗ್ತಿದೆ ಮನೇಲಿ ಅಂತ. ಎಷ್ಟು ಜನ ಇರಿಟೇಟ್ ಮಾಡ್ಕೊಂಡು ಮೆಸೇಜಸ್ ಹಾಕ್ತಾ ಇದ್ದಾರೆ. ನೀವು ಹೊರಗೆ ಬಂದಮೇಲೆ ನಿಮ್ಗೆ ಗೊತ್ತಾಗುತ್ತೆ, ನಾನು ಹೇಳೋದಕ್ಕಿಂತ ನಿಮಗೆ ಕಣ್ಣಾರ ನೋಡಿ ನಿಮ್ಮ ಕಮೆಂಟ್ಸು ನಿಮಗೆ ಗೊತ್ತಾಗತ್ತೆ. ಮತ್ತು ಲಕ್ಸುರಿ ಬಜೆಟಿಗೆ ಬರೋಣ. ಈ ಸೀಸನಲ್ಲಿ ತುಂಬ ವರ್ಸ್ಟ್ ಇವರು ಲಕ್ಸುರಿ ಬಜೆಟ್ ತೆಗೆದುಕೊಳ್ಳೋದ್ರಲ್ಲಿ. ಒಂದೇ ಒಂದು ಸಲ ಯಾವಾಗಲೂ ಒಂದು ತೊಗೊಂಡಿದ್ರು ಅನ್ಸುತ್ತೆ. ಇಷ್ಟು ವಾರಗಳಲ್ಲೂ ಪೂರ್ತಿಯಾಗಿ ಲಕ್ಸುರಿ ಬಜೆಟ್ ಕಳ್ಕೊಂಡಿದ್ದಾರೆ. ಇಲ್ಲ ಜಾಸ್ತಿ ಮಾಡ್ತಾರೆ, ಇಲ್ಲ ಕಮ್ಮಿ ಮಾಡ್ತಾರೆ, ಇನ್ನೇನೋ ಹೆಚ್ಚು ಕಮ್ಮಿ ಮಾಡ್ತಾರೆ. ಲಕ್ಸುರಿ ಬಜೆಟ್ ತೊಗೊಳೋದೇ ಇಲ್ಲ. ನಿನ್ನೇನು ಇಟ್ಟಿರೋ ಲಕ್ಸುರಿ ಬಜೆಟ್ ನೀವು ಕಿತ್ತಾಡ್ತೀರಾ ಅಂದ್ಬಿಟ್ಟು ಬೇರೆ ಥರ ಕೊಟ್ಟರು ಬಿಗ್ ಬಾಸ್ ಪಾಪ. ಈ ಥರನಾದರೂ ತೆಗೆದುಕೊಳ್ಳ್ರಿ, 70 kgವರೆಗೂ ಕೊಡ್ತೀನಿ ಅಂತ. ಅದರಲ್ಲೂ ಬೇಡದೇ ಇರೋದಕ್ಕೆಲ್ಲ ಬಜಾರ್ ಹೊತ್ಬಿಟ್ಟು ಸಂಗೀತ ಅವ್ರು ಹಾಳು ಮಾಡಿಬಿಟ್ರು. 5 kg ಅಕ್ಕಿ ಇಟ್ಕೊಂಡು ಏನು ಮಾಡ್ತಾರೆ ಮನೆ ಜನ? 8 kg ಗೋಧಿ ಇಟ್ಕೊಂಡು ಏನು ಮಾಡ್ತಾರೆ ಅಷ್ಟು ಜನ ಇರೋವಾಗ? ಅಲ್ಲೂ ಜಗಳಗಳಾಯಿತು ಆಕೆಯಿಂದ. ಲಕ್ಸುರಿ ಬಜೆಟ್ಗೂ ಏಟ್ ಬಿತ್ತು. ಆಮೇಲೆ ಬರ್ತಾರೆ ನನಗೆ ಗೊತ್ತಾಗಲಿಲ್ಲ ಅಂತಾರೆ. ಅದೇ ಬೇರೆಯವ್ರು ಮಾಡಿದರೆ ಬಿಡ್ತಿದ್ರು, ವಿನಯ್ ಮಾಡಿದರೆ ಇದನ್ನು ಬಿಡ್ತಾ ಇದ್ರು ಸಂಗೀತ ಅವರು? ಇಡೀ ಮನೆ ಕಿಚ್ಚಾಡ್ಕೋಗಾಡ್ ಮಾಡ್ತಿದ್ರು. ಎಲ್ಲ ತಾನೇ ಮಾಡ್ತಾಳೆ, ತಿರುಗಿ ತಾನೇ ಬಾತ್ರೂಮ್ಗೆ ಹೋಗ್ತಾಳೆ, ಅಯ್ಯೋ ನಾನು ಒಬ್ಬಳೇ ಆಗ್ಬಿಟ್ಟೆ, ಎಲ್ಲರೂ ನನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಹೇಳ್ತಾರೆ. ನೀವಾಗ ನೀವು ಮಾಡ್ಕೊಂಡಿರೋದಮ್ಮ ಎಲ್ಲ, ಯಾರೂ ಏನೂ ಮಾಡ್ತಿಲ್ಲ, ನೀವು ಮಾಡ್ಕೊಂಡಿರೋದು. ಆಮೇಲೆ news ಇಡ್ತಾರೆ, ಚೆನ್ನಾಗಿತ್ತು ಅದು. ತನಿಷಾ ತುಂಬ ಚೆನ್ನಾಗಿ ಮಾತಾಡಿದ್ರು, ನಮ್ರತಾ ತುಂಬ ಚೆನ್ನಾಗಿ ಮಾತಾಡಿದ್ರು, ಎಲ್ಲರೂ ಚೆನ್ನಾಗಿ ಮಾಡಿದ್ರು. ಮತ್ತೆ ತಿರುಗಿ ವಿನಯ್ ಮತ್ತು ಸಂಗೀತ ಜಗಳ. ವಿನಯ್ ಟಾರ್ಗೆಟ್ ಮಾಡಿಕೊಂಡು ಸಂಗೀತನ ಬೈತಾರೆ, ಸಂಗೀತ ಟಾರ್ಗೆಟ್ ಮಾಡಿಕೊಂಡು ವಿನಯ್ಗೆ ಆನ್ಸರ್ಸ್ ಕೊಡ್ತಾರೆ. ಇಬ್ಬರಿಗೂ ನೀವಿಬ್ಬರು ಈಗೋ ಬಿಟ್ಟಿರ ಅಂದರೆ ಮನೆಯಲ್ಲಿ ನೆಮ್ಮದಿ ಆಗಿರುತ್ತೆ ಹೇಳಿ? ನಿಮ್ಮಿಬ್ಬರಿಂದ ಮನೆ ವಾತಾವರಣ ಫುಲ್ ಹಾಳಾಗ್ತಿದೆ. ನಿಮ್ಮ ನಿಮ್ಮ ಪರ್ಸ್ಪೆಕ್ಟಿವ್ಸ್ ಏನಿದೆಯೋ ಗೊತ್ತಿಲ್ಲ, ಹೊರಗಡೆ ನೀವು ಹೆಂಗಿದ್ರೋ ಏನೋ ಗೊತ್ತಿಲ್ಲ, ಮನೇಲಿ ತುಂಬ ಜಗಳ ಆಡ್ತಾ ಇದ್ದೀರಾ. ಇದರಿಂದ ಬೇರೆಯವ್ರು ನೋಡೋರು ತುಂಬ ತೊಂದರೆ ಆಗ್ತಿದೆ. ವಿನಯ್ ಆ್ಯಂಡ್ ಸಂಗೀತ ಇಬ್ಬರು ತಿದ್ಕೊಂಡ್ರೆ ಒಳ್ಳೇದು. ಇದನ್ನು ಈ ವಿಡಿಯೋ ಬಿಗ್ ಬಾಸ್ ಅವ್ರಿಗೂ ಹೋಗಿ ಅಟ್ಲೀಸ್ಟ್ ಬಿಗ್ ಬಾಸ್ ಒಂಚೂರು ಹೇಳಿದ್ರೆ ಒಳ್ಳೇದೇನೋ ಅನಿಸುತ್ತೆ. ಆಮೇಲೆ ಇವತ್ತಿನ ಟಾಸ್ಕಲ್ಲೂ ನೋಡಿರ್ಬೋದು ನೀವು, ಬಿಗ್ ಬಾಸ್ ಒಂದು ಟಾಸ್ಕ್ ಕೊಡ್ತಾರೆ, ಗ್ರೂಪ್ನ ಸೆಲೆಕ್ಟ್ ಮಾಡೋದ್ರಲ್ಲಿ ತನಿಷಾ ಮತ್ತು ಇವರೇನೆ ಹೆಡ್ ಆಗ್ತಾರೆ. ಕಾರ್ತಿಕ್ ಅವರು ಸಂಗೀತ ಹತ್ರ ಬಂದಾಗ ನನಗೇನು ಪ್ರಾಬ್ಲಮ್, ಬೇರೆ ಬೇಕಿದ್ರೆ ನೀವು ಹೋಗ್ಬೋದು, ಬೇರೆ ಗ್ರೂಪ್ಗೆ ಹೋಗ್ಬೋದು ಅಂತ ಒಂದು ಈಗೋ ಇಷ್ಟಾಗಿ ಮಾತಾಡ್ತಾರೆ. ಅವ್ರು ಹರ್ಟ್ ಆಗತ್ತೆ, ಕಾರ್ತಿಕ್ ಹೊಟ್ಟೋಗ್ತಾರೆ, ಅವರು ವಿನಯ್ ಗ್ರೂಪ್ಗೆ ಹೋಗ್ತಾರೆ. ಯಾಕೆ ಆ ರೀತಿ ಮಾತಾಡಿ ಕಳ್ಕೊತೀರಾ ಸಂಗೀತ? ನಿಮ್ಮ ಫ್ರೆಂಡ್ ಅಲ್ವಾ ಕಾರ್ತಿಕ್? ಆ ಥರ ಮಾತಾಡೋದನ್ನು ಬಿಟ್ಬಿಡಿ ಮೊದಲು. ಇವತ್ತು ನೋಡಿ, ಈ ವಾರನೂ ನೋಡ್ತಾರೆ ಫ್ರೆಂಡ್ಸ್, ಇದೇ ಜಗಳ ಕದನ ಮುಂದುವರಿಯುತ್ತೆ, ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಮುಂದಕ್ಕೆ ಏನಾಗತ್ತೆ ನೋಡೋಣ. ಈ ವಾರ ಫುಲ್ ಟಾಸ್ಕ್ ಎಲ್ಲ ನೋಡಿ ಇದು ಮಾಡೋಣ, ನಾವು ಎಲ್ಲ ಎಂಜಾಯ್ ಮಾಡೋಣ, ಖುಷಿ ಖುಷಿಯಾಗಿರೋಣ. ನೆಕ್ಸ್ಟ್ ಏನಾಗುತ್ತೆ ನೋಡೋಣ, ಮತ್ತೆ ಸಿಗ್ತೀವಿ. Bye, take care.